The World Kannada.
World Kannada channel ಅವರಿಗೆ ಪ್ರಪ್ರಥಮವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಅವರು yakshagaana ದ ಕುರಿತಾಗಿ ಕೆಲವು ಮಾಹಿತಿಯನ್ನು ಹೇಳಲಿಕ್ಕೆ ನಾನು ಕೇಳಿಕೊಂಡರು. ಇವತ್ತು ಇಲ್ಲಿ ಚಾರೆಕೋಣೆ ಎಂಬಲ್ಲಿ ಒಂದು yakshagaana ದ ಕಾರ್ಯಕ್ರಮ ಸಲುವಾಗಿ ನಾವು ಬಂದಾಗ ಕೆಲವು ಮಾಹಿತಿಯನ್ನು ಕೇಳಿದಾಗ ಅದನ್ನು ಸಂತೋಷದಿಂದ ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಗಜಾನನ್ ಭಟ್ ವಾನಳ್ಳಿ ತುಳಿಗೇರಿ ಮಠ ಅಂತ ಶ್ರೀಯುತ ಹೊಸತೋಟ ಮಂಜುನಾಥ ಭಾಗವತರಲ್ಲಿ yakshagaana ವನ್ನು ಅಭ್ಯಾಸ ಮಾಡಿ ವೃತ್ತಿ ಮೇಳಕ್ಕೆ ಹೋಗೋದು ಬದಲಾಗಿ ನನಗೆ ಏನು ತಿಳಿದಿದೆಯೋ ಅದನ್ನು ಮಕ್ಕಳಿಗೆ ಹಾಗೆ ಅಭ್ಯಾಸಿ ಅನೇಕ ಮಹಿಳಾ ತಂಡಗಳಿಗೆ ಹೀಗೆ ಸುತ್ತಮುತ್ತಲಿನ ಯಾರೇ ಕಲಿಯುವ ಆಸಕ್ತಿಯುಳ್ಳ ಮಕ್ಕಳಿದ್ದರೂ ಕೂಡ ಅದನ್ನು yakshagaana ತಾಳಮದ್ದಲೆ ಇಂಥದ್ದನ್ನು ಕಲಿಸ್ತಾ ಬಂದೆ. ಈಗ ಸುತ್ತಮುತ್ತಲಿನ ಎಲ್ಲ ಪರಿಸರದಲ್ಲಿ yakshagaana ದ ಕುರಿತಾದ ಆಸಕ್ತಿ ತುಂಬ ಹೆಚ್ಚಾದ್ದರಿಂದ ಈ ಒಂದು ಶ್ರೇಷ್ಠವಾದಂತಹ ಕಲೆ ನಮ್ಮ ನಾಡಿಗೆ ಒಂದು ಒಂದು ಒಳ್ಳೆಯ ಸಂಸ್ಕಾರವನ್ನು ಕೊಡುವಂತಹ ಕಲೆಯಾಗಿ ನಾಡಿನಾದ್ಯಂತ ವಿಸ್ತಾರಗೊಳ್ತಾ ಇದೆ. ಅದೊಂದು ಸಂತೋಷ ಸಂಗತಿ. ಈ ದೃಷ್ಟಿಯಿಂದ yakshagaana ಅಂತಂದರೆ ಇದು ಯಾಕೆ ಬೇಕು ಅಂದರೆ, yakshagaana ದಲ್ಲಿ ಎಲ್ಲವೂ ಇದೆ. ಬಣ್ಣಗಾರಿಕೆ, ಮಾತು, ಸಂಗೀತ, ವಾದನ, ಹೀಗೆ ಪ್ರತಿಯೊಂದು ಮನುಷ್ಯನ ಒಂದು ಉತ್ತಮವಾದ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾದಂತಹ ಎಲ್ಲ ಅಂಶಗಳು ಈ ಒಂದು yakshagaana ಕಲೆಯಲ್ಲಿದೆ. ಜೊತೆಯಲ್ಲಿ ಉಳಿದೆಲ್ಲ ಕಲೆಗಳಿಗಿಂತ ಭಿನ್ನ ಅಂತಂದರೆ ಪೌರಾಣಿಕ ಹಿನ್ನೆಲೆಯನ್ನು ಒಳಗೊಂಡಂಥ ಕತೆ. ಇದರಲ್ಲಿ ಮನುಷ್ಯನ ಒಂದು ಅತ್ಯುನ್ನತ ಮಟ್ಟವನ್ನು, ಘಟ್ಟವನ್ನು ತಲುಪುವಂತಹ ಏನು ಸಾಯುಜ್ಯ ಅಂತ ಹೇಳ್ತಾರಲ್ಲ, ಅದಕ್ಕೆ ಬೇಕಾಗುವಂತಹ ಸಂಗತಿಗಳನ್ನು ತಿಳಿಸುವಂತಹ ಅನೇಕ ಕಥೆಗಳಿಂದ ಕೂಡಿದಂಥ yakshagaana ಅದಕ್ಕಾಗಿಯೇ ಮಹತ್ವವನ್ನು ಹೆಚ್ಚಿಗೆ ಪಡೆದಿದೆ. ಇದರ ಇದರಲ್ಲಿ ಬರುವಂತಹ ಪೌರಾಣಿಕ ಪಾತ್ರಗಳು ಒಂದಿಲ್ಲ ಒಂದು ರೀತಿಯಲ್ಲಿ ಜೀವನದ ಬದ್ಧತೆಯನ್ನು ತೋರಿಸ್ತದೆ. ಒಂದು ಪಾತ್ರ ಚಿತ್ರಣದಲ್ಲಿ ಯಾವುದೇ ಪಾತ್ರ ಕೂಡ ಅದರದೇ ಆದಂತಹ ಒಂದು ತನ್ನದೇ ಆದ ಗಟ್ಟಿತನವನ್ನು, ಬದ್ಧತೆಯನ್ನು ಹೇಳಿ ಜನಮಾನಸದಲ್ಲಿ ಅದು ಒಂದು ಒಳ್ಳೆಯ ರೀತಿಯ ಪರಿಣಾಮವನ್ನು ಬೀರುವುದರಲ್ಲಿ yakshagaana ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಆ ದೃಷ್ಟಿಯಿಂದ yakshagaana ಅತ್ಯಂತ ಅಮೂಲ್ಯ. ಅಷ್ಟೇ ಅಲ್ಲ, ಅದು ಆರಾಧನೆಯ ಕಲೆಯಾಗಿ ಇವತ್ತು ನಡ್ಕೋತ ಬಂದಿದೆ. yakshagaana ಖಂಡಿತವಾಗಿ ಅದೊಂದು ದೇವಮಂದಿರಗಳಲ್ಲಿ, ದೇವಸ್ಥಾನಗಳಲ್ಲಿ, ಹಾಗೆ ಮನೆ ಮಂದಿರಗಳಲ್ಲಿ ತುಂಬ ಭಕ್ತಿಯಿಂದ ಮಾಡುವಂಥ ಒಂದು ಆರಾಧನೆಯಾಗಿ ಬೆಳೆದು ಬಂದಿದೆ.
ಅದನ್ನು ಕೇವಲ ಮನರಂಜನೆಯಾಗಿ ನೋಡುವುದಿಲ್ಲ. ಒಂದು ತಾಳಮದ್ದಲೆ yakshagaana ವನ್ನು ಆರಂಭ ಮಾಡುವಾಗ ದೇವರ ಮುಂದೆ ಒಂದು ಪೂಜೆಯನ್ನು ಮಾಡಿ, ಆಮೇಲೆ ಫಲತಾಂಬುಗಳನ್ನು ತಾಂಬೂಲಗಳನ್ನಿಟ್ಟು ಆರಂಭಕ್ಕೆ ಮತ್ತು ಮ ಅಂತ್ಯ ಮುಕ್ತಾಯಕ್ಕೆ ಮಂಗಳ ಸ್ತುತಿಯನ್ನು ಹಾಡುವ ಮೂಲಕ ಹೀಗೆ ಎಲ್ಲವೂ ಒಂದು ಆರಾಧನೆ. ಆ ದೃಷ್ಟಿಯಿಂದ ಭಕ್ತಿಯಿಂದ ನಾವು ಮನರಂಜನೆಯನ್ನು ಪಡೆಯುವಂತಹ ಒಂದು ತುಂಬ ಒಳ್ಳೆಯ ಕಲೆಯಾಗಿ ನಾವು ಯಕ್ಷಗಾನವನ್ನು ಆರಾಧಿಸ್ತಾ ಬಂದಿದ್ದೇವೆ. ಯಕ್ಷಗಾನದಲ್ಲಿ ಹಾಡುವ ಭಾಗವತ ಇರಲಿ ಹಿಮ್ಮೇಳದವರು ಸ್ವಲ್ಪ ಅದನ್ನು ಗಟ್ಟಿಯಾಗಿ ಅಥವಾ ಸ್ವಲ್ಪ ಶಕ್ತಿಯುತವಾಗಿ, ಹಿಂದೆ ಎಲ್ಲ ಹೇಳ್ತಿದ್ದರು ರಾಗರಸ ಪದಕಸ ಅಂತ ಹೇಳುವಂಥ ಒಂದು ಮಾತಿದೆ. ಅಂದರೆ ಯಕ್ಷಗಾನಕ್ಕೆ ಹಾಡುವವನಿಗೆ ಸ್ವಲ್ಪ ಹೆಚ್ಚು ಸ್ವರ ಸಾಮರ್ಥ್ಯ, ಗಟ್ಟಿಯಾಗಿ ಹೇಳುವಂಥದ್ದು ಬೇಕು ಅಂತ. ಇತ್ತೀಚಿನ ದಿನಗಳಲ್ಲಿ ಅದು ಈ ಮೈಕ್ ಅಥವಾ ಸೌಂಡ್ ಸಿಸ್ಟಮ್ಮು ಒಂದು ಉತ್ತಮವಾಗಿ ಬಂದದ್ರಿಂದ ಹಾಡುವ ರಾಗಗಳಲ್ಲಿ ಸ್ವಲ್ಪ ನಾಜೂಕಾಗಿ ಹೇಳುವಂತಹ ದಿವಸ ಇತ್ತೀಚೆಗೆ ಬರ್ತಾ ಇದೆ. ಆದರೂ ಕೂಡ ಇದರಲ್ಲಿ ಬರುವಂತಹ ವೀರರಸದ ಪದ್ಯಗಳು ಹೆಚ್ಚಾದ್ದರಿಂದ ರಂಗದಲ್ಲಿ ಪಾತ್ರವನ್ನು ಕುಣಿಸುವ ಮತ್ತು ಅಲ್ಲಿಯ ಪಾತ್ರಗಳನ್ನು ಎಲ್ಲ ರಸಗಳ ಅಭಿವ್ಯಕ್ತಿಗಳ ಅಭಿವ್ಯಕ್ತಿಗಾಗಿ ಸ್ವಲ್ಪ ಹೆಚ್ಚಿನ ಶಕ್ತಿಯುತವಾಗಿ ಹಾಡುವಂತಹದ್ದು ಅನಿವಾರ್ಯತೆ ಇದೆ. ಹಾಗಾಗಿ ಯಕ್ಷಗಾನದ ಹಾಡುಗಾರಿಕೆಯಲ್ಲಿ ಪ್ರಥಮವಾಗಿ ಭಾಗವತನ್ನು ಗುರುತಿಸ್ತಾರೆ. ಇಡೀ ನಾಟ್ಯ ತಂಡವನ್ನು, yakshagaana ಕಲಾ ತಂಡವನ್ನು ನಿರ್ದೇಶಿಸುವಲ್ಲಿ ಭಾಗವತ ಮುಖ್ಯವಾಗಿ ಹೆಚ್ಚಿನ ಕೆಲಸವನ್ನು ಮಾಡ್ತಾನೆ. ಇಡೀ ಕಥೆಯ ಆವರಣ, ಸಮಯದ ಉದ್ದಳತೆ, ಕಥೆಯ ದಾರಿ, ಯಾವ ಕಲಾವಿದನನ್ನು ಹೇಗೆ ಎಷ್ಟು ಕುಣಿಸಬೇಕು ಎನ್ನುವಂಥ ಎಲ್ಲ ರೀತಿಯ ನಿರ್ದೇಶನವನ್ನು ಭಾಗವತ ಕೊಟ್ಟು yakshagaana ಒಂದು ಒಂದು yakshagaana ಪ್ರಸಂಗವನ್ನು ನಿರ್ದೇಶಿಸಿ ಮುನ್ನಡೆಸ್ತಾನೆ. ಹಾಗೆ ರಸ ಭಾವಗಳಿಗೆ ಬೇಕಾದ ರಾಗಗಳನ್ನು, ತಾಳಗಳನ್ನು ಜೋಡಿಸುವಲ್ಲಿ ಭಾಗವತನ ಪಾತ್ರ ತುಂಬ ಮುಖ್ಯ. ಆ ದೃಷ್ಟಿಯಿಂದ ಒಂದು ಒಳ್ಳೆಯ ಭಾಗವತ ಸಿದ್ಧ ಆದರೆ ಒಂದು ಪ್ರಸಂಗ ಯಶಸ್ಸಾಗ್ತದೆ. ಆ ದೃಷ್ಟಿಯಿಂದ ನಾವು ಈ ಭಾಗವತಿಕೆಯನ್ನು ನಮ್ಮ ಗುರುಗಳಿಂದ ಅಭ್ಯಾಸ ಮಾಡಿ ಸಾಧ್ಯ ಆದಷ್ಟರ ಮಟ್ಟಿಗೆ ಅದೇ ರೀತಿಯ ಮೌಲ್ಯದಲ್ಲಿ ಒಯ್ಯಲು ಒಯ್ಯುವ ಪ್ರಯತ್ನವನ್ನು ನಾವು ನಡೆಸ್ತಾ ಬಂದಿದ್ದೇವೆ. ಕಲಾ ತಂಡಗಳು ಕೇಳಿದಾಗ ಅವರಿಗೆ ಒಂದು ನಮಗೆ ಗೊತ್ತಿದ್ದನ್ನು ತಿಳಿಸಿ, ಹಿಂದಿನ ಕಾಲದಿಂದ ನಡೆದು ಬಂದ ಸಂಪ್ರದಾಯಗಳನ್ನು ಅವರಿಗೆ ಬೋಧಿಸಿ ಯಕ್ಷಗಾನದ ಒಂದು ಮೌಲ್ಯವನ್ನು ಮುಂದುವರಿಸಿಕೊಂಡು ಹೋಗುವ ಬೇಕು ಎನ್ನುವಂತಹ ಒಂದು ಮಹಾ ಅಭಿಲಾಷೆಯಿಂದ, ಆರಾಧನಾ ಭಾವದಿಂದ ನಾವು ಅದರಲ್ಲಿ ತೊಡಗಿಸಿಕೊಂಡಿದ್ದೇವೆ. yakshagaana ಅಂತಂದರೆ ಇದು ಬೇಕಾಬಿಟ್ಟಿಯಾಗಿ ಹೇಗೇಗೋ ಮಾಡುವಂಥ ಕಲೆ ಅಲ್ಲ. ಇದಕ್ಕೆ ಒಂದು ತುಂಬ ಹಿಂದಿನಿಂದ ಒಂದು ಪರಂಪರೆ ಹಿನ್ನೆಲೆ ಇದೆ.
ಬಳಸುವ ರಾಗಗಳಲ್ಲಾಗಲಿ, ಕುಣಿಯುವ ನೃತ್ಯಗಳಲ್ಲಾಗಲಿ ಅಥವಾ ಆಡುವ ಮಾತುಗಳಲ್ಲಾಗಲಿ ಒಂದು ಬಲವಾದ ಹಿನ್ನೆಲೆಯನ್ನು ಇಟ್ಟುಕೊಂಡೇ ಮಾಡುವ ಮಾಡಬೇಕು. ಹೇಗೇಗೋ ಮಾಡುವುದಕ್ಕೆ yakshagaana ಅಂತ ಹೇಳುವುದಿಲ್ಲ. ಯಕ್ಷಗಾನಕ್ಕೆ ಗಾನ ಸಂಹಿತೆ ಇದೆ. ಅದು ಹಿಂದೆ ಹಿಂದೆ ಶ್ರೋತೃ ಪರಂಪರೆಯಲ್ಲಿ ಕೇಳಿಕೊಂಡು ಹಾಡುವಂಥದ್ದಿತ್ತು. ಇತ್ತೀಚೆಗೆ ರಾಗಗಳ ಅಭ್ಯಾಸವನ್ನು ಮಾಡಿ ಅದಕ್ಕೊಂದು ದಾರಿಯನ್ನು ಕಲೀಲಿಕ್ಕೂ ಒಳ್ಳೊಳ್ಳೆಯ ಗುರುಗಳಲ್ಲಿ ಅವಕಾಶ ಮಾ ಕಲಿಯೋಕ್ಕೆ ಅವಕಾಶ ಮಾಡುವಂಥದ್ದಕ್ಕೆ ಸಾಧ್ಯತೆ ಇದೆ. ಆಡುವ ಮಾತಿಗೂ ಹಾಗೆ ಪುರಾಣದ ಕಥೆಗೆ ಯಾವುದೇ ಕಾರಣಕ್ಕೂ ಲೋಪ ಇಲ್ಲದಂತೆ ಮಾಡುವ ಕಲಿಯ ಕಲಿಯಬೇಕಾದ್ದಿದೆ. ಇತ್ತೀಚೆಗೆ ಹೊಸ ಹೊಸ ರೀತಿಯ ಬದಲಾವಣೆಗಳನ್ನು ತರುವಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಖಂಡಿತ ಅದು ಯಕ್ಷಗಾನಕ್ಕೆ ಅದು ಸಹಿಷ್ಣುವಾದಂಥ ಅಲ್ಲ. yakshagaana ಅಂತಂದರೆ ಅದಕ್ಕೆ ಆ ಪಾವಿತ್ರ್ಯತೆಯನ್ನು ಕೆಡುವಂತೆ ಕೆಡದಂತೆ ನಾವು ನಡೆಸ್ಕೊಂಡು ಹೋಗುವಂಥದ್ದಿದೆ. ಹಿಂದಿನ ಪರಂಪರೆಯವರು ಹಾಕಿಕೊಟ್ಟಂತಹ ಏನು ಚೌಕಟ್ಟಿದೆಯೋ ಅದರಲ್ಲಿಯೇ ನಾವು ಸಾಗಿ ಅವರು ಹಾಕಿಕೊಟ್ಟ ಮಾರ್ಗಗಳಲ್ಲಿ ಬರುವಂತಹ ಅನೇಕ ತಾಳ ರಾಗಗಳ ಪರಂಪರೆಯನ್ನು ಉಳಿಸ್ಕೊಂಡು ಆ ದೃಷ್ಟಿಯಲ್ಲಿ ಸಾಗಿದಾಗ ಮಾತ್ರ yakshagaana ಒಂದು ಒಳ್ಳೆಯ ರೀತಿಯಿಂದ ಸಾಗಲಿಕ್ಕೆ ಸಾಧ್ಯ ಅಂತ ಎನ್ನುವುದು ನನ್ನ ಅಭಿಪ್ರಾಯ. yakshagaana ಎನ್ನುವ ಈ ಹೆಸರಿಗೆ ಒಂದು ಹಿನ್ನೆಲೆ, ಆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೇಳಿದರು. ಆ ಹೆಸರಿನ ಹಿನ್ನೆಲೆ ಬಗ್ಗೆಯೂ ನಾವು ನಾವು ಗುರುಗಳಲ್ಲಿ ನಾವು ಕೇಳಿ ತಿಳ್ಕೊಂಡಂಥ ಪ್ರಕಾರ ದೇವಲೋಕದಲ್ಲಿ ಬೆಳೆದು ಬಂದಂಥ ಕಲೆ. ದೇವಲೋಕದಲ್ಲಿ ಯಕ್ಷ, ಕಿನ್ನರ, ಕಿಂಪುರುಷ, ಗಂಧರ್ವ ಹೀಗೆ ಅದು ದೇವಸಭೆಯಲ್ಲಿ ಆ ಬೇರೆ ಬೇರೆ ವರ್ಗಗಳೇ ಇದ್ದಾವೆ. ದೇವಸಭೆಯಲ್ಲಿ ನಾವು ಯಾವುದೇ ಕಥೆಯನ್ನು ಪುರಾಣವನ್ನು ಓದಿದಾಗ ಗೊತ್ತಾಗ್ತದೆ, ದೇವೇಂದ್ರನ ಸಭೆ ಅಂದರೆ ಇಂದ್ರನ ಸಭೆ ಎನ್ನುವಂಥ ಅನ್ನುವಂಥದ್ದು ಅತ್ಯಂತ ಶ್ರೇಷ್ಠವಾದಂಥ ಸಭೆ. ಇನ್ನು ಅದಕ್ಕೂ ಹೆಚ್ಚಿನ ಸಭೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ, ಅಂತಹ ಸಭೆ. ಆ ದೇವಸಭೆಯಲ್ಲಿ ದೇವರಾಜ ಪ್ರತಿದಿನ ಸಭೆಯಲ್ಲಿ ನರ್ತನ ಹಾಗೆ ಗಾಯನಗಳನ್ನು ನಡೆಸುವಂತಹ ಕ್ರಮ ಅದು ದೇವಲೋಕದಲ್ಲಿಯೂ ನಡೆದು ನಡೆದು ಬಂದಂಥದ್ದು ಪರಂಪರೆ. ಅಲ್ಲಿ ಯಕ್ಷ ಗಂಧರ್ವರು ಈ ಹಾಡುವ ಅಥವಾ ನರ್ತಿಸುವ ಆ ವರ್ಗದಿಂದ ಇದು ಹುಟ್ಟಿ ಬಂದ ಕಾರಣ yakshagaana ಎನ್ನುವಂಥ ಹೆಸರು ಬಂತು ಎನ್ನುವಂತಹ ಒಂದು ಮಾತನ್ನು ನಮಗೆ ನಮ್ಮ ಗುರುಗಳು ಹೇಳಿದ್ದು ಗೊತ್ತಿದೆ. ಇನ್ನು ಬೇರೆ ಬೇರೆಯಾಗಿ ಈಗಿನ ವಿದ್ವಾಂಸರುಗಳಲ್ಲಿ ಅದನ್ನು ತಾರ್ಕಿಕವಾಗಿ ಅದನ್ನು ಬೇರೆ ರೀತಿ ನಿರೂಪಿಸೋರು ಇರಬಹುದು. ಆದರೆ ನಾವು ಕೇಳಿದ್ದು ಹೀಗೆ, ಯಕ್ಷರಿಂದ ಬೆಳೆದು ಬಂದಂಥ ಗಾಯ ಗಾಯನ, ನರ್ತನ ಈ ರೀತಿಯ ವಿಧಾನ ಬೆಳೆದು ಬಂದ ಕಾರಣ ಇದು yakshagaana ಅಂತ ಆಯಿತು ಎನ್ನುವಂತಹ ಒಂದು ಒಂದು ಮಾತು ನಾವು ತಿಳಿದುಕೊಂಡದ್ದಾಗಿದೆ. ಯಕ್ಷಗಾನಕ್ಕೆ ಇದು ಗಂಡು ಕಲೆ ಎನ್ನುವಂತಹ ಒಂದು ಮಾತಿದೆ. ಗಂಡು ಕಲೆ ಅಂದರೆ ಇದು ಗಂಡು ಮಕ್ಕಳೇ ಅಥವಾ ಗಂಡಸರೇ ಮಾಡಬೇಕು ಎನ್ನುವ ಎನ್ನುವ ಅರ್ಥ ಅಲ್ಲ. ಗಟ್ಟಿಯಾದ ಶಕ್ತಿಯುತವಾಗಿ ಮಾಡುವಂತಹ ಕಲೆ ಅನ್ನುವಂಥದ್ದು. ಯಕ್ಷಗಾನದಲ್ಲಿ ವೇಷ ಮಾಡುವವನಿಗೆ ಒಂದು ಸಾಮರ್ಥ್ಯ ಜಾಸ್ತಿ ಬೇಕು, ಗಟ್ಟಿಯಾಗಿ ಅವನು ಇರಬೇಕು. ಅಂದರೆ ಒಳ್ಳೆಯ ವೀರರಸದ ಪಾತ್ರಗಳೇ ಹೆಚ್ಚಿರೋದ್ರಿಂದ ಶಕ್ತಿಯುತವಾಗಿ ಆ ಪಾತ್ರವನ್ನು ಕಟ್ಟುವ ಸಾಮರ್ಥ್ಯ ಇರಬೇಕು ಎನ್ನುವ ಅರ್ಥದಲ್ಲಿ ಗಂಡು ಕಲೆ ಎನ್ನುವ ರೀತಿಯಲ್ಲಿ ಅದನ್ನು ನಿರೂಪಿಸ್ತಾರೆ. ಹಾಗೆ ಇತ್ತೀಚಿನ ದಿನದಲ್ಲಿ ಸಾಕಷ್ಟು ಮಹಿಳಾ ತಂಡಗಳು ಬರ್ತಾ ಇದ್ದಾವೆ. ಅಂದರೆ ಅಭ್ಯಾಸ ಮಾಡಿ ತಾವು ತಮ್ಮ ತಮ್ಮ ಸಾ ಸಾಮರ್ಥ್ಯಕ್ಕೆ ತಕ್ಕದಾಗಿ ಯಕ್ಷಗಾನವನ್ನು ಸರಿಯಾದ ಅಭ್ಯಾಸ ಮಾಡಿ ಮಹಿಳಾ ತಂಡಗಳು ಅನೇಕ ಮಹಿಳೆಯರು ಹೆಣ್ಣು ಮಕ್ಕಳು ಸಹಿತ ಯಕ್ಷಗಾನದಲ್ಲಿ ಪಾತ್ರವನ್ನು ಮಾಡಲಿಕ್ಕೆ ಹಾಗೂ ಹಿಮ್ಮೇಳದಲ್ಲಿ ಭಾಗವತಿಕೆ, ವಾದನ ಎಲ್ಲದಲ್ಲೂ ಭಾಗವಹಿಸ್ತಾ ಇದ್ದಾರೆ. ಏನು ಅಂದರೆ ಕೆಲವೊಮ್ಮೆ ಯಕ್ಷಗಾನಕ್ಕೆ ಅದು ಕೂಡ ನಾವು ಆಡುವ ಮಾತಿನಿಂದ ನಾವು ತಿಳ್ಕೊಳ್ಳಬೇಕಾದಂಥ ಅಂಶ ಏನಂದರೆ, ಯಕ್ಷಗಾನದಲ್ಲಿ ಬರುವಂತಹ ವೇಷಗಳು, ಮುಖಕ್ಕೊಂದು ದೊಡ್ಡದಾದ ಮೀಸೆ, ತಲೆ ಮೇಲೆ ಒಂದು ಕಿರೀಟ, ಹಾಗೆ ವೇಷಭೂಷಣಗಳು, ಕೈ ಕಟ್ಟಿರಬಹುದು, ಉಡುವಂಥ ಆಭರಣಗಳಿರ್ಬೋದು, ಎಲ್ಲ ಆಭರಣಗಳು ಎಲ್ಲವನ್ನು ಏನನ್ನು ಸೂಚಿಸ್ತದೆ ಅಂತಂದರೆ, ಯಾವುದೋ ಒಂದು ದೊಡ್ಡದಾದ ವೇಷ, ಮಹಾರಾಜನೋ ದೈತ್ಯನೋ ಹೀಗೆ ಬರುವಂತಹ ವೇಷದಲ್ಲಿ ದೊಡ್ಡದಾದ ಸ್ವರವೊಂದು ಬರ್ತದೆ ಎನ್ನುವಂತಹ ಭಾವನೆಯಲ್ಲಿ ಪ್ರೇಕ್ಷಕ ತಲ್ಲೀನಾಗಿರ್ತಾನೆ. ಆವಾಗ ಮಹಿಳೆಯರು ಮಾಡತಕ್ಕಂತಹ ವೇಷದಲ್ಲಿ ಬರುವಂಥ ಸ್ವರ ಸ್ವಲ್ಪ ಮೇಲ ತಾರಶ್ರುತಿಯಲ್ಲಿ ಅಥವಾ ಸ್ವಲ್ಪ ಕೀಳು ಎನ್ನುವಂತಹ ಸ್ವರದಲ್ಲಿ ಬರುವುದರಿಂದ ಆ ಪಾತ್ರದ ವೈಭವಕ್ಕೆ ಸ್ವಲ್ಪ ಕಮ್ಮಿ ಅಂತ ಹೇಳುವಂತಹ ಅಭಿಪ್ರಾಯಗಳು ಇದ್ದಾವೆ. ಆದರೆ ಅದನ್ನೇ ಒಂದು ದೊಡ್ಡ ಕೊರತೆ ಎನ್ನುವ ದೃಷ್ಟಿಯಿಂದ ನೋಡುವುದಲ್ಲ. ಸಮಾಜ ಹೇಗೆ ದಿನ ದಿನ ಬೇರೆ ರೀತಿಯಲ್ಲಿ ತನ್ನ ಪರಿವರ್ತನೆಯನ್ನು ಮಾಡ್ಕೊಂಡು ಹೋಗ್ತದೆಯೋ ಅದನ್ನು ಸ್ವೀಕರಿಸುವುದು ಕೂಡ ನಾವು ಸಮಾಜಮುಖಿಯಾಗಿ ನಮಗದೊಂದು ಧರ್ಮ. ಆ ದೃಷ್ಟಿಯಿಂದ ಹೆಣ್ಣು ಗಂಡು ಎನ್ನುವಂಥ ಭೇದವಿಲ್ಲ, ಜಾತಿ ನೀತಿ ಎನ್ನುವಂತಹ ಭೇದವಿಲ್ಲ. ಯಾರು ಯಾರಾದರೂ ಕೂಡ ಇದರಲ್ಲಿ ಭಾಗವಹಿಸಿ ಈ ಕಲೆಯಲ್ಲಿ ತೊಡಗಿಕೊಳ್ಬೋದು, ಅದನ್ನು ಆರಾಧನಾ ಭಾವದಿಂದ ನೋಡಬಹುದು. ಕಲೆಯ ಏನು ಔಚಿತ್ಯ ಇದೆಯೋ ಆ ಕಲೆಗೆ ಅದಕ್ಕೆ ಒಂದು ವಿರುದ್ಧವಾಗಿ ನಡೆದುಕೊಳ್ಳದೆ ಅಭ್ಯಾಸ ಮಾಡಿ ಮಾಡಿದ್ರೆ ಯಾರೂ ಇದರಲ್ಲಿ ಭಾಗವಹಿಸರು. ಈ ಸಂದರ್ಭದಲ್ಲಿ ನನಗೆ ಅವರು ತಾವು ಒಂದಷ್ಟು ವಿಷಯವನ್ನು ಹೇಳಬೇಕು ಅಂತ ಕೇಳಿಕೊಂಡಂಥ ಚಾನೆಲ್ ಅವರಿಗೆ ಮತ್ತೊಮ್ಮೆ ವಂದಿಸ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಯು ಪಿ ಐನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.